ಎಲ್ಲರಿಗೂ ಶುಭವಾಗಲಿ. ನೀವು ಪ್ರೀತಿಸಿದಂಥ ವ್ಯಕ್ತಿಯನ್ನು ಅಥವಾ ನಿಮ್ಮ ಗಂಡ ಹೆಂಡತಿ ನಡುವೆ ಕಲಹವಾಗುತ್ತಿದ್ದರೆ ಈ ಒಂದು ವೀಳ್ಯದೆಲೆ ತಂತ್ರವನ್ನು ಮಾಡಿ. ಈ ತಂತ್ರವನ್ನು ನೀವು ಮಾಡಬೇಕಾದಂಥ ಸಮಯ ಮತ್ತು ವಾರ ಬಂದು ಹೀಗಿದೆ. ಈ ಒಂದು ತಂತ್ರವನ್ನು ಅಮಾವಾಸ್ಯೆ ರಾತ್ರಿ ಹನ್ನೆರಡು ಗಂಟೆ ನಂತರ ಮಾಡಬೇಕು. ಮಾಡುವ ಮೊದಲು ಈ ಒಂದು ಕಪ್ಪು ಬಟ್ಟೆಯನ್ನು ಧರಿಸಿರಬೇಕು. ಕಪ್ಪು ಬಟ್ಟೆ ಧರಿಸಿ ಮಾಡಬೇಕು. ಗಂಡಸು ಮಾಡುತ್ತಿದ್ದರೆ ಹೆಂಡತಿಯ ಹೆಸರನ್ನು ಮೊದಲು ಬರೆದು ಮಾಡಿ. ಹೆಂಡತಿ ಮಾಡುತ್ತಿದ್ದರೆ ಗಂಡನ ಹೆಸರನ್ನು ಮೊದಲು ಬರೆದು ಮಾಡಬೇಕು. ಗೆಳೆಯ ಗೆಳತಿ ಹೀಗೆ ಯಾರು ಮಾಡುತ್ತಿದ್ದೀರೋ ಅವರು ಮೊದಲು ಯಾರ ಹೆಸರನ್ನು ಬರೀಬೇಕೆಂದು ನೆನಪಿಟ್ಟುಕೊಂಡು ಬೆರೆ ಬರೆದು ಈ ಒಂದು ತಂತ್ರವನ್ನು ಮಾಡಿ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಟಚ್ ಮಾಡಿ. ಬನ್ನಿ ವೀಕ್ಷಕರೇ, ಇದನ್ನು ಹೇಗೆ ಮಾಡಬೇಕಂತ ನೋಡೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮೊದಲಿಗೆ ಎರಡು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಆ ಎರಡು ವೀಳ್ಯದೆಲೆಯ ಮೇಲೆ ನೀವು ಇಷ್ಟಪಟ್ಟ ಹುಡುಗಿಯ ಹೆಸರನ್ನು ಬರೆಯಿರಿ, ಹಾಗೆ ಒಂದು ಪ್ಲಸ್ ಚಿಹ್ನೆ ಹಾಕಿ. ಇದಾದ ನಂತರ ಒಂದು ಅರಿಶಿಣದ ಕೊಂಬನ್ನು ತೆಗೆದುಕೊಳ್ಳಿ. ಅರಿಶಿಣದ ಕೊಂಬನ್ನು ನೀವು ಒಂದು ವೀಳ್ಯದೆಲೆಯಲ್ಲಿ ಇಡಬೇಕು. ಇಟ್ಟು ಈ ಒಂದು ಮಂತ್ರವನ್ನು ಪಠನೆ ಮಾಡಬೇಕು. ಮಂತ್ರ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ, ಆ ಒಂದು ಮಂತ್ರನ ಪಠನೆ ಮಾಡಿ. ಇದಾದ ನಂತರ ಮತ್ತೊಂದು ವೀಳ್ಯದೆಲೆ ಮೇಲೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು. ನಿಮ್ಮ ಎಡಗೈಯಿಂದ ಒಂದು ಇಡೀ ಕಲ್ಲುಪ್ಪನ್ನು ಹಾಕಿ. ಇದಾದ ನಂತರ ಇಂಪಾರ್ಟೆಂಟಾಗಿ ನೀವು ಇಷ್ಟಪಟ್ಟ ಹುಡುಗಿಯ ಮನೆಯ ಅಕ್ಕಪಕ್ಕದ ಮಣ್ಣನ್ನು ತರಲೇಬೇಕು. ಆ ಒಂದು ಮಣ್ಣನ್ನು ತಂದು ನೀವು ಈ ಎರಡೂ ವೀಳ್ಯದೆಲೆ ಮೇಲೆ ಹಾಕಿ. ಹಾಕಿ ಆದ ನಂತರ ಈ ಒಂದು ಗಂಧದ ಕಡ್ಡಿಯಿಂದ ಪೂಜೆ ಮಾಡಬೇಕು. ಇದಿಷ್ಟು ಆದ ನಂತರ ಆ ಒಂದು ಕಪ್ಪು ಬಟ್ಟೆಯಲ್ಲಿ ಈ ಎರಡು ವೀಳ್ಯದೆಲೆಯನ್ನು ಕಟ್ಟಬೇಕು. ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಮಾಡಬೇಕು. ಮೊದಲಿಗೆ ಕಪ್ಪು ಬಟ್ಟೆ, ಅದಾದ ನಂತರ ವೀಳ್ಯದೆಲೆ, ಅದಾದ ನಂತರ ಅರಿಶಿಣ ಮತ್ತು ಕಲ್ಲುಪ್ಪು ಇಷ್ಟು ಹಾಕಿ ಮೇಲ್ಭಾಗದಲ್ಲಿ ಮಣ್ಣನ್ನು ಹಾಕಿ ಗಂಟು ಕಟ್ಟಬೇಕು. ಗಂಟು ಕಟ್ಟಿದ ಈ ಒಂದು ಗಂಟನ್ನು ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಟು ಮಲಗಬೇಕು. ನಂತರ ಇದನ್ನು ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲಿ ಒಗೆದು ಬರಬೇಕು ಅಥವಾ ಯಾವುದಾದರೂ ಮರಕ್ಕೆ ಕಟ್ಟಿ ಬರಬೇಕು. ಹೀಗೆ ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟು ಪ್ರೀತಿಸಿದಂತಹ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಇನ್ನು ಹೆಚ್ಚಿನ ವಿಷಯದ ಬಗ್ಗೆ ತಿಳಿಯಲು ನಮ್ಮ ಗುರುಗಳಿಗೆ ಕಾಲ್ ಮಾಡಿ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದಗಳು.